ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 11ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ. ತನ್ನ ಮೊಬೈಲ್ನಲ್ಲಿ ಇದ್ದ ಅದಿತಿಯ ಫೋಟೋವನ್ನೇ ನೀಡುತ್ತಾ ಕುಳಿತಿದ್ದ ಸಿದ್ದು, ಬರೀ ಫೋಟೋ ನೋಡ್ತಾ ಕುಳಿತಿದ್ರೆ ಆಗೋಯ್ತೇನೋ, ಆ ಹುಡುಗಿ ಜೊತೆ ಮಾತಾಡಬೇಕು ತಾನೇ? ಮಗನ ಪಕ್ಕ ಬಂದು ಕುಳಿತ ಲತಾ ಅವನ ತಲೆ ನೇವರಿಸುತ್ತಾ ಕೇಳಿದರು. ಅಮ್ಮನ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ ಸಿದ್ದು, ಅವ್ರ ಮುಂದೆ ನಿಂತರೆ ಮಾತಾಡೋಕೆ ಪದಗಳೇ ಸಿಗಲ್ಲ ಅಮ್ಮ. ನಾನು ನನ್ನ ಹುಡುಗಿ ಆಗೋಳು ಹೇಗಿರಬೇಕು ಅಂತ ಬಯಸಿದ್ನೋ ಹಾಗೇ ಇದ್ದಾರೆ. ಗಂಭೀರವಾದ ನಡತೆ, ಸಾಧಾರಣವಾದ ಉಡುಗೆ ತೊಡುಗೆ, ಮುಖದಲ್ಲಿ ಕಂಡು ಕಾಣದೆ ಹಾಗಿರೋ ಮುಗುಳ್ನಗೆ, ಒಳ್ಳೆ ನನಗೋಸ್ಕರನೇ ಆರ್ಡ್ರ್ ಕೊಟ್ಟು ಮಾಡಿಸಿದ ಹಾಗಿದ್ದಾರೆ. ಅವ್ರ ಕಣ್ಣಲ್ಲಿ ಅದೇನೋ ಒಂದು ಕಾಂತಿ ಇದೆ ಅಮ್ಮ. I just can't explain you. ಅದೆಂಥ ಸೆಳೆತ ಅಂತ. ನಾನು ಅವರನ್ನು ಅಪ್ರೋಚ್ ಮಾಡೋದಕ್ಕಿಂತ ನೀವೇ ಅವ್ರ ಪೇರೆಂಟ್ಸ್ ಹತ್ರ ಮಾತಾಡಿ ಎಂದ ಸಿದ್ದು. ಅವನ ಸ್ವರದಲ್ಲಿದ್ದ ಬೇಡಿಕೆ ಕಂಡು ನಸುನಕ್ಕರು ಲತಾ. ಆಯ್ತು ಬಿಡು ಮಗನೇ, ಹೇಗಿದ್ರೂ ನಾಳೆ ಮದುವೆಗೆ ಹೋಗ್ತೀವಲ್ಲ, ಅಲ್ಲಿ ಆ ಹುಡುಗಿ ತಾಯಿ ಹತ್ರ ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ. ಆದರೆ ಆ ಹುಡುಗಿ ನನಗೆ ಹಿಡಿಸಿದ್ರೆ ಮಾತ್ರ ಎಂದರು ಲತಾ. ಮಾ ಎಂದು ಮಗ ರಾಗ ಎಳೆದಾಗ ನಗುತ್ತಾ ಅಲ್ಲಿಂದ ಜಾಗ ಖಾಲಿ ಮಾಡಿದರು ಲತಾ. ಸುರಭಿ ಕಾಣಿಸ್ತಾ ಇಲ್ಲ. ಇಡೀ ಮನೆಯಲ್ಲಿ ಎಲ್ಲಿಯೂ ಸುರಭಿಯ ಸುಳಿವಿಲ್ಲ. ಎಲ್ಲರ ಮನದಲ್ಲೂ ಆತಂಕ. ಅಷ್ಟರಲ್ಲೇ ಆದ್ಯ ನಗುತ್ತಾ ಅವರೆಲ್ಲ ನಿಂತಿದ್ದಲ್ಲಿಗೆ ಓಡಿ ಬಂದಳು. ಅವಳ ನಗುವಿನ ದನಿ ಕೇಳಿ ಎಲ್ಲರೂ ಅವಳ ಕಡೆ ತಿರುಗಿದಾಗ ಎಲ್ಲರ ಮೊಗದಲ್ಲಿದ್ದ ಚಿಂತೆ ಕಂಡು ಅವಳ ನಗು ನಿಂತಿತು. ಅದಿತಿಯ ಬಳಿ ಬಂದು, ಏನಾಯ್ತೆ ಅಕ್ಕ, ಎಲ್ಲರೂ ಯಾಕಿಷ್ಟು ಟೆನ್ಷನಲ್ಲಿದ್ದಾರೆ ಎಂದು ಪಿಸಿನುಡಿಯಲ್ಲಿ ಕೇಳಿದಳು. ಸುರಭಿ ಕಾಣಿಸ್ತಾ ಇಲ್ಲ ಪಿಸಿನುಡಿಯಲ್ಲೇ ಮಾರುತ್ತರ ನೀಡಿದ ಅದಿತಿಯ ಮಾತು ಕೇಳಿ ಮತ್ತೆ ಆದ್ಯಾಳ ನಗುವಿನ ಕಟ್ಟೆ ಒಡೆಯಿತು. ಎಲ್ಲರೂ ಟೆರೆಸ್ ಮೇಲೆ ಹೋಗಿ ನೋಡಿ ಎಂದಳು ನಗುವಿನ ಮಧ್ಯದಲ್ಲೇ. ಎಲ್ಲರೂ ಮಹಡಿಯ ಕಡೆ ದೌಡಾಯಿಸಿದರು. ಅಲ್ಲಿನ ದೃಶ್ಯ ನೋಡಿ ಎಲ್ಲರ ಮೊಗದಲ್ಲಿ ನಗು ಅರಳಿತ್ತು. ಮೆಹಂದಿ ಹಾಕಿಕೊಂಡಿದ್ದ ಸುರಭಿಗೆ ನಿಹಾಲ್ ತುತ್ತು ಮಾಡಿ ತಿನ್ನಿಸುತ್ತಿದ್ದರೆ ಸುಹಾಸ್ ಅವಳ ಮುಂದೆ ನಿಂತು ಬಸ್ಗೆ ಹೊಡೆಯುತ್ತಿದ್ದ. ಲೇ ತಪ್ಪಾಯ್ತು ಕಣೆ, ಈಗಾಗಲೇ 50 ಬಸ್ಗೆ ಹೊಡೆದಿದ್ದೀನಿ, ಇನ್ನೂ ಜಾಸ್ತಿ ಆದರೆ ನಿನ್ನ ಮದುವೆಲಿ ಓಡಾಡೋಕ್ಕೆ ಕಷ್ಟ ಆಗುತ್ತೆ ಕಣೆ ಎಂದು ಅಳುಮುಖ ಮಾಡಿಕೊಂಡು ಸುಹಾಸ್ ಹೇಳುತ್ತಿದ್ದರೆ, ಆಹಾಹಾ ಅಮ್ಮಣ್ಣಿ, ಸುಳ್ಳು ಲೆಕ್ಕ ಹೇಳ್ತಾ ಇದೆಯಾ? ಇನ್ನೂ 50 ಆಗಿಲ್ಲ, 48 ಆಗಿರೋದು. ನಾನು ಸರಿಯಾಗಿ ಲೆಕ್ಕ ಇಟ್ಕೊಂಡಿದ್ದೀನಿ. ಬಾಯಲ್ಲಿ ತುತ್ತು ಇದ್ದರೂ ಮಾತನಾಡುತ್ತಿದ್ದ ಸುರಭಿ ನೋಡಿ ಮುದ್ದು ಉಕ್ಕಿತ್ತು ವಾಗೀಶ ಲೀಲಾರಿಗೆ. ಸಾಕು ಬಿಡು ಪುಟಿ, ಇನ್ನೂ ಎಷ್ಟು ಗೋಳಾಡಿಸ್ತೀಯಾ ಲೀಲಾ ಹೇಳಿದಾಗ, ನೋಡಮ್ಮ, ಶಬನಾ ಮನೆಯಿಂದ ನಿನ್ನೆನೇ ಬ್ಯಾಗ್ ತಂದಿಟ್ಟಿದ್ದಾನೆ. ಆದರೂ ಬೆಳಿಗ್ಗೆ ಸುಳ್ಳು ಹೇಳಿ ನನ್ನನ್ನು ಅಳಿಸ್ದಾನೆ. ಮತ್ತು ಈಗಲೂ ಆ ಬ್ಯಾಗ್ ಕೊಡ್ತಾ ಇಲ್ಲ. ಅವನಿಗೆ ಇಷ್ಟು ಪನಿಷ್ಮೆಂಟ್ ಕಡಿಮೆನೇ ಎಂದಳು ಮೂತಿ ಉಬ್ಬಿಸುತ್ತಾ. ಅಂಥದ್ದೇನಿದೆ ಆ ಬ್ಯಾಗಲ್ಲಿ? ಕುತೂಹಲದಿಂದ ಕೇಳಿದಳು ಆದ್ಯ. ಸುಹಾಸ್ ಆ ಬ್ಯಾಗ್ ತೆಗೆದು ಎಲ್ಲರ ಮುಂದೆ ಸುರಭಿಯ ಕೈಗೆ ನೀಡಿದ. ಅದರಲ್ಲಿ ಚಂದವಾಗಿ ಪ್ಯಾಕ್ ಮಾಡಿದ್ದ ದೊಡ್ಡದಾದ ವಸ್ತುವೊಂದು ಇತ್ತು. ಏನೇ ಇದು, ನೋಡಿದ್ರೆ ಫೋಟೋ ಫ್ರೇಮ್ ಅನಿಸುತ್ತೆ ಕೇಳಿದಳು ವಾರುಣಿ. ನಿಧಾನವಾಗಿ ಆ ಪ್ಯಾಕ್ ಬಿಚ್ಚಿದಳು ಸುರಭಿ. ಮನೆಯಲ್ಲಿದ್ದ ಎಲ್ಲರ ಪುಟ್ಟ ಪುಟ್ಟ ಫೋಟೋಗಳನ್ನು ಕೊಲಾಜ್ ಮಾಡಿದ್ದ ದೊಡ್ಡದೊಂದು ಫ್ರೇಮ್ ಅದಾಗಿತ್ತು. ಸೀತಮ್ಮಜ್ಜಿಯಿಂದ ಹಿಡಿದು ಆದ್ಯಾಳವರೆಗಿನ ಎಲ್ಲ ಕುಟುಂಬ ಸದಸ್ಯರ ಫೋಟೋ ಅವರಿಗೇ ತಿಳಿಯದಂತೆ ಸೆರೆ ಹಿಡಿದು ತನ್ನ ಗೆಳತಿಗೆ ಕಳುಹಿಸಿ ಅದರ ಕೊಲಾಜ್ ಮಾಡಿಸಿದ್ದಳು. ಅದನ್ನು ನೋಡಿದ ಎಲ್ಲರ ಕಣ್ಣುಗಳು ತುಂಬಿ ಬಂದಿತ್ತು. ನಾನಿಲ್ಲಿಂದ ಹೋದ್ಮೇಲೂ ಎಲ್ಲರೂ ನನ್ನ ಜೊತೆಗಿದ್ದಾಗಾಗಲಿ ಅಂತ ಎಂದು ಸಣ್ಣಗೆ ಬಿಕ್ಕಿದ ಸುರಭಿಯನ್ನು ಸುಹಾಸ್, ನಿಹಾಲ್, ನೇಹಾ, ಆದ್ಯ ಎಲ್ಲರೂ ತಬ್ಬಿ ಹಿಡಿದರು. ಸ್ವಲ್ಪ ಸಮಯದ ಮುಂಚೆ ಅವಳ ಬಗ್ಗೆ ತಪ್ಪಾಗಿ ಆಲೋಚಿಸಿದ ಎಲ್ಲರೂ ಮನಸ್ಸಿನಲ್ಲೇ ಅವಳ ಕ್ಷಮೆ ಕೋರಿದರು. Come on Aditya, you can do it. ಇವತ್ತು ಏನಾದರೂ ಆಗಲಿ ಅದಿತಿಯವ್ರ ಮುಂದೆ ನಿನ್ನ ಮನಸ್ಸಿನ ಮಾತನ್ನು ಹೇಳೇ ಬಿಡು. ಇವತ್ತು ಬಿಟ್ಟರೆ ಇನ್ನು ಸಮಯ ಸಿಗಲ್ಲ. ನಾಳೆ ಎಲ್ಲ ಮದುವೆ ಮನೇಲಿ ಬ್ಯುಸಿ ಇರ್ತಾರೆ, ಮಾತಾಡೋದು ಕಷ್ಟ. ಕನ್ನಡಿ ಮುಂದೆ ನಿಂತ ಆದಿತ್ಯ ತನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದ. ಕೆನೆ ಬಣ್ಣದ ಪಂಚೆಯ ಜೊತೆಗೆ ತಿಳಿನೀಲಿ ಬಣ್ಣದ ಶರ್ಟ್ನಲ್ಲಿ ಮನಮೆಚ್ಚುವಂತೆ ಕಾಣುತ್ತಿದ್ದ ತನ್ನ ಪ್ರತಿಬಿಂಬವನ್ನು ಕಂಡು ಹ್ಯಾಂಡ್ಸಮ್ ಕಣೋ ಎಂದು ತನ್ನನ್ನು ತಾನೇ ಹೊಗಳಿಕೊಂಡು ನಡೆದ. ಆದ್ಯ, ಅದಿತಿ ಇಬ್ಬರಿಗೂ ನಿಮ್ಮ ಮಾವ ಒಂದೇ ರೀತಿ ಲಂಗ ದಾವಣಿ ತಂದಿದ್ದಾರೆ, ಇವತ್ತು ಇಬ್ಬರು ಹಾಕ್ಕೊಳ್ಳಿ ಎನ್ನುತ್ತಾ ಡ್ರೆಸ್ ಪ್ಯಾಕೆಟ್ ತಂದುಕೊಟ್ಟರು ವಾರಿಜ. ಲಂಗ ದಾವಣಿನಾ? ಹಂಗಂದ್ರೆ? ಆದ್ಯ ಹಾಕಿಕೊಳ್ಳಲು ಅನುಮಾನಿಸಿದಾಗ, ಲೆಹಂಗ ಥರದ್ದು ಕಣ ಇದು, ಬಟ್ ಲೆಹಂಗಾದಷ್ಟು ಭಾರಿ ಇರಲ್ಲ, ಹಾಫ್ ಸ್ಯಾರಿ ಅಂತಲೂ ಹೇಳ್ತಾರೆ ಎಂದ ವಾರಿಜ ಇಬ್ಬರ ಡ್ರೆಸ್ ಪ್ಯಾಕೆಟ್ ಓಪನ್ ಮಾಡಿದರು. ಕೆನೆ ಬಣ್ಣದ ಲಂಗಕ್ಕೆ ತಿಳಿನೀಲಿ ಬಣ್ಣದ ದಾವಣಿಯ ಅಪರೂಪದ ಕಾಂಬಿನೇಷನ್ ಇರುವ ಡ್ರೆಸ್ ಇಬ್ಬರಿಗೂ ಬಹಳವೇ ಹಿಡಿಸಿತು. ಇಬ್ಬರೂ ಧರಿಸಿದರು. ಆದ್ಯಾಳಿಗೆ ಡ್ರೆಸ್ ಸರಿಯಾಗಿ ಹೊಂದಾಣಿಕೆಯಾದರೆ ಅದಿತಿಯ ಬ್ಲೌಸ್ ಫಿಟ್ಟಿಂಗ್ ಚೂರೂ ಸರಿ ಇರಲಿಲ್ಲ. ಅಯ್ಯೋ, ಈ ಬ್ಲೌಸ್ ಚೂರೂ ಚೆನ್ನಾಗಿ ಕಾಣಿಸ್ತಿಲ್ಲ ಅದಿತಿ, ನೀನು ಬೇರೆ ಡ್ರೆಸ್ ಹಾಕ್ಕೋ ಎಂದು ವಾರಿಜ ಹೇಳಿದಾಗ, ಅಯ್ಯೋ ಹೌದಲ್ಲಮ್ಮ, ಇದಕ್ಕೆ ಮ್ಯಾಚ್ ಆಗುವಂಥ ಬ್ಲೌಸ್ ಕೂಡ ನನ್ನ ಹತ್ರ ಇಲ್ಲ, ಛೇ ಮಾವ ಬೇಜಾರು ಮಾಡ್ಕೊಳ್ಳಲ್ವಾ ಅಮ್ಮ ಎಂದಳು ಅದಿತಿ. ಇಲ್ಲಮ್ಮ, ಅವನೇನು ಬೇಜಾರು ಮಾಡ್ಕೊಳ್ಳಲ್ಲ, ನಾನು ಹೇಳ್ತೀನಿ ಬಿಡು ಅಣ್ಣಂಗೆ, ಇದ್ರ ಫಿಟ್ಟಿಂಗ್ ಸರಿ ಮಾಡಿಸ್ಕೊಂಡು ಇನ್ನೊಂದು ದಿನ ಹಾಕ್ಕೊಳ್ಬೋದು ಎಂದು ಸಮಾಧಾನ ಮಾಡಿದರು ವಾರಿಜ. ಆದ್ಯ ಲಂಗಾದಾವಣಿ ಧರಿಸಿ ಬರುವಾಗ ಮನೆಯ ತಲೆಬಾಗಿಲು ದಾಟಿ ಬರುತ್ತಿರುವ ಆದಿತ್ಯ ಅವಳ ಕಣ್ಣಿಗೆ ಬಿದ್ದನು. ಅವನು ಧರಿಸಿರುವ ಬಟ್ಟೆಯ ಬಣ್ಣ ಅವಳು ಧರಿಸಿರುವ ಲಂಗಾದಾವಣಿಗೆ ಸರಿ ಹೊಂದುತ್ತಿದ್ದನ್ನು ಕಂಡು ಖುಷಿಯಾದಳು ಆದ್ಯ.
ವಾವ್, ಮ್ಯಾಚಿಂಗ್ ಮ್ಯಾಚಿಂಗ್, ಇದು ಖಂಡಿತ ದೇವರ ಸಿಗ್ನಲ್. ನಾನು ಆದಿಗೆ ಜೋಡಿ ಆಗೇ ಆಗ್ತೀನಿ ಅಂತ ದೇವರು ನನಗೆ ಸಿಗ್ನಲ್ ಕೊಡ್ತಾ ಇದ್ದಾನೆ ಎನ್ನುತ್ತಾ ಮನದಲ್ಲಿಯೇ ದೇವರಿಗೆ ವಂದಿಸಿದಳು. ಆದಿತ್ಯನ ನೋಟ ಆದ್ಯಾಳ ಬದಿಯಲ್ಲಿ ಬರುತ್ತಿದ್ದ ಅದಿತಿಯಲ್ಲೇ ನೆಟ್ಟಿತ್ತು. ನೇರಳೆ ಬಣ್ಣದ ಒಡಲಿಗೆ ಕಪ್ಪು ಅಂಚಿದ್ದ ಫ್ಯಾನ್ಸಿ ಸೀರೆ ಅದಿತಿಯ ದಂತದ ಮೈಬಣ್ಣಕ್ಕೆ ಮೆರುಗು ತಂದಿತ್ತು. ಕಪ್ಪು ಮಣಿಯ ಒಂಟಿ ಎಳೆಯ ಸರ ಅವಳ ಕೊರಳನ್ನು ಒಪ್ಪಿತ್ತು. ಅದೇ ರೀತಿಯ ಕಿವಿಯ ಲೋಲಾಕು ಅವಳ ಮುಖದ ಶೋಭೆಯನ್ನು ಹೆಚ್ಚಿಸಿತ್ತು. ಎಲ್ಲಕ್ಕೂ ಹೆಚ್ಚಾಗಿ ಅವಳ ಮುಖದಲ್ಲಿ ಅರಳಿದ್ದ ಮುಗುಳುನಗೆ ಅವಳ ಅಂದವನ್ನು 100ರಷ್ಟು ಹೆಚ್ಚಿಸಿತ್ತು. ಆದಿತ್ಯನನ್ನೇ ನೋಡುತ್ತಾ ಬರುತ್ತಿದ್ದ ಆದ್ಯ ಎದುರಿಗೆ ಬರುತ್ತಿದ್ದ ಸರಸುವಿಗೆ ಡಿಕ್ಕಿ ಹೊಡೆದಿದ್ದಳು. ದೀಪಕ್ಕೆ ಹಾಕುವ ಎಣ್ಣೆ ಪೂರ್ತಿ ಆದ್ಯಾಳ ಬಟ್ಟೆಯ ಮೇಲೆ ಚೆಲ್ಲಿತ್ತು. ಸಾರಿ ಆದ್ಯಾ, ನಾನು ನೋಡಲಿಲ್ಲ, ಸರಸು ಆದ್ಯಾಳ ಕ್ಷಮೆ ಕೇಳಿದಾಗ, ಅಯ್ಯೋ ಅತ್ತೆ, ಅದಕ್ಕ್ಯಾಕೆ ಕ್ಷಮೆ ಕೇಳ್ತೀರಾ, ಇದು ಆಕ್ಸಿಡೆಂಟಲಿ ಆಗಿದ್ದು ಅಷ್ಟೇ ಎಂದು ಅದಿತಿ ಹೇಳುತ್ತಾ ಆದ್ಯಾಳ ಮುಖ ನೋಡಿದಾಗ ಆದ್ಯಾಳ ಕಣ್ಣು ತುಂಬಿ ಬಂದಿತ್ತು. ಆದ್ಯಾ, ಯಾಕೆ ಯಾಕೆ ಅಳ್ತಾ ಇದೆಯೇ? ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಅಳ್ತಾರೇನೆ? ಅದಿತಿ ಕೇಳಿದಾಗ ಅವಳಿಗೆ ಉತ್ತರಿಸಿದ ಆದ್ಯ ರೂಮಿನ ಒಳಗೆ ಓಡಿ ಹೋದಳು. ಛೇ, ಸೋದ್ರ ಮಾವ ಕೊಡಿಸಿದ ಮೊದಲನೇ ಡ್ರೆಸ್ಸು ಹಾಳಾಗಿ ಹೋಯಿತು ಅಂತ ಬೇಸರ ಆಯಿತೋ ಏನೋ ಕೂಸಿಗೆ ಎಂದುಕೊಂಡರು ವಾರಿಜ ಮತ್ತು ವಾರುಣಿ. ಆದ್ಯಾಳ ಲಂಗದಾವಣಿ ಮತ್ತೆಂದೂ ಹಾಕಲು ಆಗದಂತೆ ಹಾಳಾಗಿ ಹೋಗಿತ್ತು. ಅದನ್ನು ಕಂಡು ಆದ್ಯಾಳ ಮನ ಭೋರಿಟ್ಟು ಅಳತೊಡಗಿತ್ತು. ಇದು ಕೂಡ ದೇವರು ಕೊಡುತ್ತಿರುವ ಸೂಚನೆಯ ತಿಳಿದಿಲ್ಲ. ಆದ್ಯಾ ಪುಟ್ಟಿ, ಸಾರಿಮಾ, ನನ್ನಿಂದ ನಿನ್ನ ಡ್ರೆಸ್ ಹಾಳಾಗಿ ಹೋಯಿತು. ತಿಳಿ ಹಳದಿ ಬಣ್ಣದ ಅನಾರ್ಕಲಿ ಡ್ರೆಸ್ ಧರಿಸಿ ಬಂದಿದ್ದ ಆದ್ಯಾಳನ್ನು ಕಂಡು ಹೇಳಿದಳು ಸರಸು. ಅತ್ತೆ ಪ್ಲೀಸ್, ಸಾರಿ ಎಲ್ಲ ಕೇಳಬೇಡಿ ನೀವು. ನೀವೇನು ಬೇಕು ಅಂತ ಮಾಡಿದ್ದಾ? ನೋಡಿ ಈ ಡ್ರೆಸ್ನಲ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು, ನಗುತ್ತಲೇ ಹೇಳಿದಳು ಆದ್ಯ. ನೀನು ಬಿಡೆ, ದಂತದ ಗೊಂಬೆ, ಯಾವ ಡ್ರೆಸ್ ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತೀಯ ಎಂದ ವಾರುಣಿಯ ಮಾತಿಗೆ ಆದ್ಯ ನಸುನಾಚಿ ಆದಿತ್ಯನ ಕಡೆ ಕಡಗಣ್ಣು ಹಾಯಿಸಿದರೆ ತುಸು ದೂರದಲ್ಲಿ ಕುಳಿತಿದ್ದ ಸುಹಾಸ ಅವಳನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ. ಅರೆ ಅದಿತಿ, ನಿನ್ನ ಮೆಹಂದಿಲಿ ಆದಿ ಅನ್ನೋ ಹೆಸರು ಬರೆದಿದೆ. ಅದಿತಿಯ ಕೈ ಮೇಲೆ ಹವಳದ ಬಣ್ಣದಲ್ಲಿ ಮಿರುಗುತ್ತಿದ್ದ ಮೆಹಂದಿಯನ್ನು ನೋಡುತ್ತಾ ಹೇಳಿದಳು ನೇಹ. ಅದನ್ನು ಕೇಳಿಸಿಕೊಂಡ ಆದಿಯ ಹೃದಯದ ಬಡಿತ 100ರ ಗಡಿ ದಾಟಿತ್ತು. ಏ, ಅದು ಆದಿ ಅಲ್ಲ, ಅದು ಅದಿತಿ. TIN ಅನ್ನೋದು ನೋಡು, ಈ ಡಿಸೈನ್ ಜೊತೆ ಸೇರಿ ಹೋಗಿದೆ. ಅಕ್ಕನ ಮೆಹಂದಿಲಿ ಅವಳ ಹೆಸರೇ ಬಿಡಿಸಿದ್ದೀನಿ ನಾನು, ತಕ್ಷಣವೇ ಪ್ರತಿಕ್ರಿಯೆ ನೀಡಿದಳು ಆದ್ಯ. ಹೌದು ನೇಹ, ಅವಳ ಕೈಯಲ್ಲಿ ಆದ್ಯ ಅಂತ ನಾನು ಬರೆದಿದ್ದೀನಿ, ಅದಿತಿ ಹೇಳಿದಾಗ ತನ್ನ ಕೈನಲ್ಲಿ ಅದಿತಿ ಬರೆದಿದ್ದ ಆದ್ಯ ಎನ್ನೋ ಹೆಸರನ್ನು ತಿದ್ದಿ ಆದಿ ಎಂದು ಮಾಡಿಕೊಂಡಿದ್ದ ಆದ್ಯ ಪೆಚ್ಚು ಪೆಚ್ಚಾಗಿ ನಕ್ಕಳು.
ನನಗೆ ತುಂಬ ಬಾಯಾರಿಕೆ ಆಗ್ತಿದೆ, ನಾನು ಹೋಗಿ ನೀರು ಕುಡ್ಕೊಂಡು ಬರ್ತೀನಿ ಎನ್ನುತ್ತಾ ಅಲ್ಲಿಂದ ಜಾಗ ಖಾಲಿ ಮಾಡಿದಳು ಆದ್ಯ. ನೇಹ ಏನಾದರೂ ಮದರಂಗಿಯಲ್ಲಿ ಆದಿ ಅನ್ನೋ ಹೆಸರು ನೋಡಿಬಿಟ್ಟರೆ ಎಂದು ಭಯಪಟ್ಟು ಬಾಯಾರಿಕೆಯ ನೆಪ ಹೂಡಿ ಅಲ್ಲಿಂದ ಎದ್ದು ಬಂದಿದ್ದಳು. ನಿನ್ನ ಮೆಹಂದಿಲಿ ನಿನ್ನ ಹೆಸರೇ ಹಾಕ್ಕೊಂಡ್ಯಾ? ಯಾಕೆ ಮಾವನ ಮಗ ಅಂತ ನಾನಿರಲಿಲ್ವಾ? ನನ್ನ ಹೆಸರು ಹಾಕಿಸ್ಕೊಳ್ಬೇಕಾಗಿತ್ತು ತಾನೇ? ಸುಹಾಸ್ ಕೆಣಕಿದಾಗ ಯಾಕೋ ಎಂದಳು ತುಸು ವ್ಯಂಗ್ಯ ತುಸು ಹಾಸ್ಯ ಬೆರೆಸಿ. ಯಾಕೆ ಅಂದರೆ ನಾನು ನಿನ್ನ ಕಟ್ಕೊಳ್ತೀನಿ ಅದಕ್ಕೆ ಎಂದವನೇ ಅಲ್ಲಿಂದ ಓಡಿದ. ಹೌದಾ, ಇರು ಸುರಭಿ ಅಕ್ಕನ ಕರಿತೀನಿ, ನಿನ್ನೆ ರಾತ್ರಿ ಕೊಟ್ಟಿರೋ ಪನಿಷ್ಮೆಂಟು ಸಾಕಾಗಲಿಲ್ಲ ಅನ್ಸುತ್ತೆ ನಿಂಗೆ ಎನ್ನುತ್ತಾ ಅವನ ಹಿಂದೆಯೇ ಅವಳು ಕೂಡ ಓಡಿದಳು. ಮಕ್ಕಳಾಡಿದ ಮಾತು ಕೇಳಿದ ಕಿವಿಯೊಂದು ಹೊಸ ಕನಸನ್ನು ಹೆಣೆಯಲು ಪ್ರಾರಂಭಿಸಿಯೇ ಬಿಟ್ಟಿತ್ತು. ಬೆಳಗಿನಿಂದ ತನ್ನ ಹಿಂದೆ ಮುಂದೆಯೇ ಸುತ್ತುತ್ತಿದ್ದ ಮಗನ ಕಡೆ ನೋಡಿ, ಏನು ವಿಷಯ ಆದಿ, ಒಳ್ಳೆ ಬಾಲ ಸುಟ್ಟಿರೋ ಬೆಕ್ಕಿನ ಥರ ನನ್ನ ಹಿಂದೆ ಮುಂದೆನೇ ಸುತ್ತಾಡ್ತಾ ಇದೀಯಾ ಕೇಳಿದರು ಸೌಭಾಗ್ಯಮ್ಮ. ಅದು ಅಮ್ಮ ಎನ್ನುತ್ತಾ ರಾಗ ಎಳೆದವ ವಿಷಯ ಹೇಳಲು ಅಲ್ಲ. ಮುಂದೇನು ಹೇಳು, ಬರೀ ಅವಾಗಿಂದ ಅಮ್ಮ ಅಮ್ಮ ಅಂತ ರಾಗ ಎಳಿತಾ ಇದೀಯಾ ಒಂಚೂರು ಸಿಡುಕಿದರು ಸೌಭಾಗ್ಯ. ಅದಿತಿಯ ಮುಂದೆ ಪ್ರೇಮ ನಿವೇದನೆ ತನಗೆ ಕಷ್ಟ ಎನಿಸಿದಾಗ ಅಮ್ಮನ ಮೊರೆ ಹೋಗಿದ್ದ ಆದಿತ್ಯ. ಅಮ್ಮ ಅದು ಅದು ಎಂದವ ಅಮ್ಮನ ಕಡೆ ನೋಡಿದಾಗ ಅಸಹನೆಯಿಂದ ಅವನ ಕಡೆಯೇ ದೃಷ್ಟಿ ನೆಟ್ಟಿದ್ದರು ಸೌಭಾಗ್ಯಮ್ಮ. ಅಮ್ಮ, ನನಗೆ ವಾರಿಜ ಅತ್ತೆ ಮಗಳು ಅದಿತಿ ತುಂಬ ಹಿಡಿಸಿದಾಳೆ, ನೀನು ವಾರಿಜ ಅತ್ತೆ ಹತ್ರ ಇದರ ಬಗ್ಗೆ ಮಾತಾಡ್ತೀಯಾ? ಸಂಕೋಚದಿಂದಲೇ ಕೇಳಿದ್ದ ಹುಡುಗ. ಸರ್ ಹೋಯ್ತು, ಇನ್ಯಾರೂ ಸಿಗ್ಲಿಲ್ವಾ ನಿಂಗೆ? ಪಟ್ಟಣದ ಬಣ್ಣದ ಬೀಸಣಿಗೆ ಮಾಯಾಜಾಲಕ್ಕೆ ನೀನು ಬಿದ್ದುಬಿಟ್ಯಾ? ಅದೆಲ್ಲ ಆಗಲ್ಲ, ಸುಮ್ಮನೆ ಮನೇಲಿ ದೊಡ್ಡೋರು ಅಂತ ನಾವಿದ್ದೀವಿ, ನಾವು ನೋಡಿದ ಹೆಣ್ಣನ್ನು ಮದುವೆ ಆಗು ಸಾಕು. ಮುಖಕ್ಕೆ ಹೊಡೆದ ಹಾಗೆ ಆದಿತ್ಯನ ಬೇಡಿಕೆ ನಿರಾಕರಿಸಿದರು ಸೌಭಾಗ್ಯ. ಹುಟ್ಟಿದ ಮೂರೇ ದಿನಕ್ಕೆ ಅಮ್ಮನನ್ನು ಕಳೆದುಕೊಂಡಿದ್ದ ಆದಿತ್ಯ ಅಮ್ಮನ ಸ್ಥಾನ ತುಂಬಿದ್ದ ಚಿಕ್ಕಮ್ಮ ಸೌಭಾಗ್ಯ ಅವರ ಮಾತಿಗೆ ಎದುರಾಡದೇ ಹೋದ. ಮಲತಾಯಿಯಾದರೂ ಎಂದೂ ತನ್ನ ಮಕ್ಕಳಲ್ಲಿ ಹಾಗೂ ಆದಿತ್ಯನಲ್ಲಿ ಭೇದ ಎಣಿಸದ ಸೌಭಾಗ್ಯ ಎಂದರೆ ಆದಿತ್ಯನಿಗೆ ಪ್ರೀತಿಗಿಂತ ಭಕ್ತಿಯೇ ಹೆಚ್ಚು. ಅವರಾಡಿದ ಮಾತಿಗೆ ಎಂದೂ ಎದುರಾಡಿದ ಹುಡುಗನೇ ಅಲ್ಲ. ತಮ್ಮ ಮಾತಿಗೆ ಮುಖ ಮಾಡಿಸಿಕೊಂಡು ಕುಳಿತ ಮಗನ ಬದಿಯಲ್ಲಿ ಕುಳಿತರು ಸೌಭಾಗ್ಯ. ಆದಿ, ಹೆಣ್ಣನ್ನು ಮನೆ ತುಂಬಿಸ್ಕೊಳ್ಬೇಕಾದ್ರೆ ಹತ್ತಾರು ವಿಷಯಗಳನ್ನ ಯೋಚಿಸಬೇಕಾಗತ್ತೆ ಮಗ. ಬರೀ ಹೆಣ್ಣನ್ನು ನೋಡಿ ಮೆಚ್ಕೊಂಡ್ರೆ ಸಾಕಾಗಲ್ಲ. ನಮ್ಮಂತಸ್ತಿಗೂ ಅವರಂತಸ್ತಿಗೂ ತುಂಬ ವ್ಯತ್ಯಾಸ ಇದೆ. ಅವ್ರ ಸಮಕ್ಕೆ ನಾವು ತೂಗೋಕ್ಕಾಗುತ್ತಾ? ಅಲ್ಲದೆ ಆ ಹುಡುಗಿ ಪೇಟೆಯಲ್ಲಿ ಬೆಳೆದೋಳು, ಈ ಹಳ್ಳಿ ಮನೆಗೆ ಒಕ್ಕೊಂಡು ಹೋಗ್ತಾಳಾ?
ಮದುವೆ ಅಂದರೆ ಗಂಡು ಹೆಣ್ಣು ಇಬ್ಬರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಆದಿ. ಅವಳು ನಮ್ಮ ಸಂಸಾರಕ್ಕೆ ಹೊಂದ್ಕೊಳ್ಬೇಕು, ನೀನು ಅವ್ರ ಮನೆಗೆ ಹೊಂದ್ಕೊಳ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಎರಡೂ ಮನೆಗಳಲ್ಲಿ ಪರಸ್ಪರ ಗೌರವ ಇರಬೇಕು. ಆ ಮನೆಯವರಿಗೆ ನಿಮ್ಮಪ್ಪನ ಕಂಡ್ರೆ ಎಷ್ಟು ಗೌರವ ಇದೆ ಅಂತ ಗೊತ್ತಲ್ವಾ ಎಂದವರ ಮಾತಿನ ಕೊನೆಯಲ್ಲಿದ್ದ ವ್ಯಂಗ್ಯದ ಕಹಿ ಆದಿಗೂ ಅರಿವಾಗಿತ್ತು. ಆದಿಯ ಅಪ್ಪ ಕೃಷ್ಣಪ್ಪ ಮೈ ಬಗ್ಗಿಸಿ ದುಡಿಯದ ಮನುಷ್ಯ. ಮಾತಲ್ಲೇ ಚಂದ್ರಲೋಕ ಸುತ್ತಿ ಬರುವ, ಆದರೆ ಎರಡು ಹೆಜ್ಜೆ ಇಟ್ಟು ತಮ್ಮ ತೋಟದ ಕಡೆಯೂ ನಡೆಯಲಾಗದ ಸೋಂಬೇರಿ. ಸೌಭಾಗ್ಯಮ್ಮ ಗಟ್ಟಿಗಿತ್ತಿಯಾಗಿದ್ದಕ್ಕೆ ಮನೆ ತೋಟ ಎಲ್ಲ ಉಳಿದಿತ್ತು. ಹಾಗಾಗಿ ಕೃಷ್ಣಪ್ಪ ಎಂದರೆ ಸೀತಮ್ಮನ ಮನೆಯವರಿಗೆಲ್ಲ ಅಸಡ್ಡೆಯೇ. ಸೌಭಾಗ್ಯ ಅವರು ಬೇಡ ಎಂದರೂ ಅವರು ಸೀತಮ್ಮಜ್ಜಿಯ ಮಾತಿಗೆ ಬೆಲೆ ಕೊಡುವರೆಂದು ತಿಳಿದಿದ್ದ ಆದಿತ್ಯ ಸೀತಮ್ಮಜ್ಜಿಯ ನೆರವು ಪಡೆಯ ಆಲೋಚನೆ ಮಾಡುತ್ತಿದ್ದ. ವರು, ನಾಡಿದ್ದು ಬೀಗ್ರೂಟ ಮುಗಿಸಿ ನಾವು ಹೊರಟು ಬಿಡೋಣ ಎಂದ ಶ್ರೀಕಾಂತ್ ಅವರ ಮಾತು ಕೇಳಿ ಮುಖ ಇಳಿಸಿಕೊಂಡರು ವಾರಿಜ. ನಾಡಿದ್ದೇ ಹೊರಡಬೇಕಾ? ಸಪ್ಪೆ ದನಿಯಲ್ಲಿ ಕೇಳಿದ ಮಡದಿಯ ಕಡೆ ನೋಡಿದ ಶ್ರೀಕಾಂತ್, ವರು, ನಾವಿಲ್ಲಿಗೆ ಬಂದು ಆಗಲೇ 12 ದಿನ ಆಗೋಗಿದೆ ಅಮ್ಮ. ಆಫೀಸ್ನಿಂದ ಪದೇ ಪದೇ ಕಾಲ್ ಬರ್ತಾ ಇದೆ ಎಂದರು. ಎಷ್ಟೋ ವರ್ಷಗಳ ಬಳಿಕ ತವರ ಸುಖ ಅನುಭವಿಸುತ್ತಿರುವ ವಾರಿಜಾಳಿಗೆ ಮತ್ತೆ ದೂರವಾಗಲು ಮನಸ್ಸೇ ಬರುತ್ತಿರಲಿಲ್ಲ. ಕಣ್ಣು ತುಂಬಿ ನಿಂತಿದ್ದ ಮಡದಿಯ ಕಡೆ ತುಸು ಕರುಣೆಯಿಂದ ನೋಡಿದ ಶ್ರೀಕಾಂತ, ಒಂದು ಕೆಲಸ ಮಾಡುವರು, ಆದ್ಯಾನ್ ಕಾಲೇಜ್ ಬಾಗಿಲು ತೆಗೆಯೋಕ್ಕೆ ಇನ್ನೂ ಸ್ವಲ್ಪ ದಿನ ಬಾಕಿ ಇದೆ. ನೀನು ಆದ್ಯ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇದ್ಬಿಡಿ. ಅವಳು ಕಾಲೇಜ್ ಶುರುವಾಗೋದ್ರೊಳಗೆ ದೆಹಲಿಗೆ ಬನ್ನಿ. ಈಗ ನಾನು ಅದಿತಿ ಹೋಗಿರ್ತೀವಿ ಎಂದನು. ಬೇಡ ಶ್ರೀ, ಎಷ್ಟೇ ದಿನ ಇದ್ದರೂ ತವರಿನ ಹಂಬಲ ತೀರೋಂಥದ್ದಲ್ಲ. ಹೀಗೆ ಸಡನ್ನಾಗಿ ಇನ್ನೆರಡೇ ದಿನಕ್ಕೆ ಹೊರಡೋದು ಅಂದ್ರಲ್ಲ, ಹಾಗಾಗಿ ಸ್ವಲ್ಪ ಬೇಸರ ಆಯಿತು ಅಷ್ಟೆ ಎಂದವಳು ಅವನ ಎದೆಗೆ ಒರಗಿದಳು. ಸೀತಮ್ಮನ ಮನೆ ಬಂಧು ಬಾಂಧವರಿಂದ ತುಂಬಿ ಹೋಗಿತ್ತು. ಲೀಲಾ ಸುರಭಿಯ ಕೈಲಿ ಹೂವೀಳ್ಯ ಮಾಡಿಸುತ್ತಿದ್ದಳು. ಬಂದ ಮುತ್ತೈದೆಯರಿಗೆಲ್ಲ ಕಾಲು ತೊಳೆದು ಅರಿಸಿನ ಕುಂಕುಮ ನೀಡಿ ಹೂವು ಮುಡಿಸಿ 5 ರೀತಿಯ ಫಲಗಳಿಂದ ಮತ್ತು ಮಂಗಳ ದ್ರವ್ಯಗಳಿಂದ ಅವರ ಉಡಿ ತುಂಬಿಸಿದಳು. ತನ್ನ ಮುಂದಿನ ವೈವಾಹಿಕ ಜೀವನ ಸುಖಮಯವಾಗಿರಲಿ ಎಂದು ಎಲ್ಲರಿಂದ ಹಾರೈಕೆ ಪಡೆದಳು ಸುರಭಿ. ಮನೆ ದೇವರ ಮುಂದೆ ವಧುವಿಗೆ ವರನಿಗೆ ತಂದ ಬಟ್ಟೆ ಒಡವೆ ಎಲ್ಲವನ್ನೂ ಇರಿಸಿ ಗಣಪತಿ ಪೂಜೆ ಮಾಡಿ ನಿರ್ವಿಘ್ನವಾಗಿ ಕಲ್ಯಾಣ ಮುಗಿಯಲಿ ಎಂದು ಹರಕೆ ಕಟ್ಟಿಕೊಂಡಳು ಲೀಲಾ. ಎಲ್ಲರೂ ಹೋಳಿಗೆ ಪಾಯಸದ ಊಟ ಉಂಡು ಸಂಜೆಯ ಕಲಾಪಕ್ಕೆ ಅಣಿಯಾದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಯಲ್ಲಿ ಸುರಭಿಯ ಮದುವೆ ನೋಡೋಣ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.